ಹಾಯ್, ನಮಸ್ತೆ. ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ರಾಜ್ಯ ಹೆದ್ದಾರಿಗೆ 2 ಟೋಲ್ ಕೇಂದ್ರಗಳನ್ನು ಅಳವಡಿಸಿದ್ದಾರೆ. ಅದು ಕೂಡ 35 ಕಿಲೋಮೀಟ್ರ್ ಅಂತರದಲ್ಲಿ ಒಂದು ಕಣಿವೆ ಮನೆ ಮತ್ತು ಇನ್ನೊಂದು ಸವಳಂಗ, ಅಲ್ಲಿ 2 ಟೋಲ್ಗಳನ್ನು ಅಳವಡಿಸಿದ್ದು. ಇದು ಈಗ ರಾಜಕೀಯ ಸ್ವರೂಪ ಪಡೆದುಕೊಂಡಿದೆ. ಕೆಲವು ರೈತ ಸಂಘಟನೆಗಳು ಕೂಡ ಹೋರಾಟ ನಡೆಸ್ತಿದ್ದಾರೆ. ಭಾಳ ಮುಖ್ಯವಾಗಿ ನಾನು ರಾಜಕೀಯದೇನು ಅಷ್ಟು ಮಾತಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಆದರೂ ಕೂಡ ಒಂದು ಲೈನಲ್ಲಿ ಹೇಳ್ತೀನಿ ಅಂದರೆ, BJP ಸರ್ಕಾರದಿಂದ ಆರಂಭವಾಗಿ ಕಾಂಗ್ರೆಸ್ ಸರ್ಕಾರದವರೆಗೆ ಎಲ್ಲರೂ ಕೂಡ ಈ ಟೋಲನ್ನು ತರೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅದು ಶುರುವಾಗಿದ್ದು, ಅದರ ಪ್ರಸ್ತಾಪ ಆರಂಭ ಆಗಿದ್ದೇ ಯಡಿಯೂರಪ್ಪನವರಿಂದ. ಅದು ಈಗ ಏನು ಕಲೆಕ್ಷನ್ ಶುರುವಾಗಿರೋದು ಸಿದ್ದರಾಮಯ್ಯನವರ ಗೌರ್ಮೆಂಟಿಂದ. ಹಾಗಾಗಿ ರಾಜಕೀಯ ನಾಯಕರಿಗೆ ಇದರಲ್ಲಿ ಆರೋಪ ಪ್ರತ್ಯಾರೋಪವನ್ನು ನೀವು ಮಾಡ್ಕೊಳ್ಳಿ, ಆದರೆ ನೀವು ಜನರನ್ನ ಎಳೆದು ತರಬೇಡಿ. ಇನ್ನು ನಮ್ಮ ರೈತರು ಒಂದಿಷ್ಟು ಜನ ಹೋರಾಟಕ್ಕೆ ಅಂತ ಬಂದಿದ್ದರು ಶಿವಮೊಗ್ಗ ಜಿಲ್ಲಾಧಿಕಾರಿಗಳ ಕಚೇರಿಗೆ. ಆಗ ಜಿಲ್ಲಾಧಿಕಾರಿಗಳು ಅವರು ಮನವಿಯನ್ನು ಪುರಸ್ಕರಿಸಿಲ್ಲ ಅಂತೇಳಿ ರೊಚ್ಚಿಗೆದ್ರು. ನಿಜವಾಗ್ಲೂ ಶಿಕಾರಿಪುರ ರೈತರಿಗಿರುವಂತಹ ಅದು ನಿಜವಾದ ತಾಕತ್ತದು. ಆಮೇಲೆ ಅವರು ADC ಬಂದುಬಿಟ್ಟು ಕಲೆಕ್ಟ್ ಮಾಡಿದ್ರು. ಅದೊಂದು ಗೊಂದಲ ಸೃಷ್ಟಿಯಾಯಿತು. ಈ ಥರ ರಾಜ್ಯ ಹೆದ್ದಾರಿಗಳು ಹಾದು ಹೋಗಿರುವಂಥ ಎಲ್ಲ ಕಡೆಯೂ ಕೂಡ ಆಗಿರುವಂಥದ್ದೆಲ್ಲ ರೈತಾಪಿ ಸಮುದಾಯಗಳು ಓಡಾಡುವಂಥ ಜಾಗಗಳು. ಒಬ್ಬ ರೈತ ತನ್ನ ಹೊಲಕ್ಕೆ ಹೋಗಬೇಕಾದ್ರೆ ತನ್ನ ಐಡೆಂಟಿಟಿ ಕಾರ್ಡನ್ನು ಇಟ್ಕೊಂಡ್ಬಿಟ್ಟು, ಅಂದರೆ ಆಧಾರ್ ಕಾರ್ಡನ್ನು ಇಟ್ಕೊಂಡ್ಬಿಟ್ಟು ಪ್ರವೇಶವನ್ನು ಪಡೆಯೋದಕ್ಕಾಗಲ್ಲ. ಅಥವಾ ಒಂದು 5-6 ಜನ ಆಳು ಕರ್ಕೊಂಡು ಹೋಗ್ತಾನೆ ಅಂತಂದರೆ ಅವರೆಲ್ಲರಿಗೂ ಕೂಡ ತೋರಿಸಿ ಕರ್ಕೊಂಡು ಹೋಗೋಕ್ಕಾಗಲ್ಲ. ಈ ಥರದ ಸಮಸ್ಯೆ ಇದೆ. ಒಂದು ಬೆಳೆಯನ್ನು ನೀವು ಮಾರಕ್ಕೆ ಹೋಗಬೇಕು ಅಂದರೂ ಕೂಡ ಈಗ ನೀವು ಈ ಥರ ಟೋಲನ್ನು ಕಟ್ಬಿಟ್ಟು ಹೋಗುವಂಥ ಪರಿಸ್ಥಿತಿ, ಅದು ಎಷ್ಟು 50-100 ರೂಪಾಯಿ ಥರ ಕಟ್ಬಿಟ್ಟು ಹೋಗುವಂಥ ಪರಿಸ್ಥಿತಿ ಬಂದಿದೆ. ವಸೂಲಿಗೆ ನಿಂತಿರುವಂಥ ಸರ್ಕಾರಗಳು ಜೊತೆಗೆ ತಮ್ಮದಲ್ಲ, ತಾವು ಮಾಡಿದ್ದಲ್ಲ ಅಂತ ತೋರಿಸಿಕೊಳ್ಳುವಂಥ ರಾಜಕಾರಣಿಗಳಿರುವಾಗ ನಾವು ಓಟ್ ಹಾಕೋರು ಅಷ್ಟೇ, ನಾವು ಗಮನಿಸಬೇಕು. ಈ ರಾಜಕಾರಣಿಗಳನ್ನ ಮೊದಲು ನೀನು ಇಲ್ಲಿಂದ ಹೋರಾಟದಿಂದ ದೂರ ಹೋಗು ಅನ್ನುವ ಕಾಲ ಬಂದರೆ ಮಾತ್ರ ಇವೆಲ್ಲ ಸರಿ ಆಗ್ತವೆ.
ಸಾರ್ವಜನಿಕ ಸೇವೆಯನ್ನು ಇವ್ರು ಯಾವ ರೀತಿ ಮಾಡ್ತಾರೆ? 50, 60, 70 ಕಿಲೋಮೀಟರ್ ದೂರದಿಂದ ಬಂದಿರತಕ್ಕಂಥ ಸಾರ್ವಜನಿಕರ ಒಂದು ಅಹವಾಲನ್ನ ಕೇಳದಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು ಯಾವ ಮಟ್ಟಕ್ಕೆ ರೈತರು ಎಲ್ಲರೂ ಬಂದಿದ್ದಾರೆ, ಹಳ್ಳಿಯಿಂದ ಬಂದಿದ್ದಾರೆ, ಮಾಡದಿರ್ತಕ್ಕಂಥ ಇಂಥ ಜಿಲ್ಲಾಧಿಕಾರಿಗಳು ನಮ್ಮ ಜಿಲ್ಲೆಗೆ ಬೇಕಾ ಅಂತ ಯೋಚನೆ ಮಾಡಬೇಕಾದಂತ ವ್ಯವಸ್ಥೆ ಇದೆ ಇವತ್ತು. ಆಯ್ತು, ಮುಂದಿನ ತೀರ್ಮಾನ ಏನ್ ತಗೊಳ್ಕೊಂತೀರಿ ಅನ್ನೋದನ್ನ ನೀವು ಯೋಚನೆ ಮಾಡಿ. ರೈತ ಮುಖಂಡ್ರೆ, ಅವರಿಗೆ
ನಮ್ಮ ಜೊತೆ ಮಾತಾಡುವಷ್ಟು ಟೈಮ್ ಇಲ್ಲ ಅಂತ ಜಿಲ್ಲಾಧಿಕಾರಿಗಳಿಗೆ, ನಮ್ಮ ಜೊತೆ ಮಾತಾಡುವಷ್ಟು.
DC ಅವರು ನಾಟಕ ಮಾಡ್ತಾ ಇದ್ದಾರೆ, ದಯಮಾಡಿ ಇಲ್ಲಿಗೆ ಬರಬೇಕು. ರಾಜಕಾರಣಿಗಳ ಕೈಗೊಂಬೆ ಅಂತ ಅಧಿಕಾರಿಗಳಿಗೆ, ರಾಜಕಾರಣಿಗಳ ಕೈಗೊಂಬೆ ಅಂತ ಅಧಿಕಾರಿಗಳಿಗೆ
DC sir ಬರ್ತಾರೆ.
ನಾವು ಅವ್ರಿಗೆ ಬೆಲೆ ಕೊಟ್ಟಲ್ಲಿ ಹೋಗಿದ್ದೀವಿ, ನಾವು ಅವ್ರಿಗೆ ಬೆಲೆ ಕೊಟ್ಟಲ್ಲಿ ಹೋಗಿದ್ದೀವಿ. ಅವರ ಇಲ್ಲಿ ಬರ್ಲಿ, ಅವರ ಇಲ್ಲಿ ಬರ್ಲಿ. ಬೇಕೇ ಬೇಕು, ಬೇಕೇ ಬೇಕು. ಹೋರಾಟಗಾರರ ಭಾವನೆಗಳಿಗೆ ಬೆಲೆ ಕೊಡದ ಜಿಲ್ಲಾಧಿಕಾರಿಗಳಿಗೆ.
1 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಗದ್ದೆ ಇರುತ್ತೆ, ಹಾಕ್ರೆ ಟ್ರಿಲ್ಲರು ಟ್ರ್ಯಾಕ್ಟರ್ ತಗೊಂಡು ಹೋಗ್ತಾರೆ.
ಗದ್ದೆ ಇರುತ್ತೆ, ಅಲ್ಲಿ ಹೋಗ್ಲೇಬೇಕು.
ತಗೋ ಹೋಗ್ತಾರೆ, ಅವರಿಗೆಲ್ಲ ಫೈನ್ ಕಟ್ಟಲೇಬೇಕು ಅವರು.
ಹೋಗ್ಬೇಕಾದ್ರೆ 70 ರೂಪಾಯಿ ಫೈನ್ ಕಟ್ಟಲೇಬೇಕು.
ಕಟ್ಲೇಬೇಕು. ಎಲ್ಲಿ ಅಡ್ಡ ಹರಕ್ಕೆ ಎಲ್ಲೂ ಇಲ್ಲ, ಗದ್ದೆ ಹಾಕಲು ಎಲ್ಲರವು.
ಅಡ್ಡ ಅಡ್ಡ ಹೋಗ್ಬೇಕಂದ್ರೆ ಆಗಲ್ಲ. ಈಗ ಯಾವುದೇ ಕಾರಣ ಟ್ಯಾಕ್ಟ್ರಿ ಆಗಲಿ ಯಾವುದೋ ಒಂದು ವೆಹಿಕಲ್ ಹೋಗ್ಬೇಕಂದ್ರೆ ತಗೊಳ್ಳೇಬೇಕು.
ಹ್ಮ್
ಇಲ್ಲಿ ಮಾಡೋದೇ ರೈತರ ಸಮಸ್ಯೆ ಆಗ್ತಿರೋದು ಅಷ್ಟೇ.
ಹಾಗಾಗಿ ಅದೇ ಒಂದು ಸಮಸ್ಯೆ.
ಈ ಸ್ಥಳೀಯರಿಗೆ ಏನು ಮಾಫಿ ಏನಿಲ್ಲ.
ರೈತ ಇಲ್ಲ ಇಲ್ಲ,
ಏನಿಲ್ಲ, ಏನು ಬೈಕು ಒಂದು ಈ ಬೈಕ್ಗಳಿಗೆ ಮಾತ್ರ ಸಪ್ರೇಟ್ ರೋಡಲ್ಲಿ ಬಿಡ್ತಾರೆ ಬಿಟ್ಟರೆ ಯಾವುದೇ ವೆಹಿಕಲ್ಗಳು ಒಯ್ದ್ರೂ ನಾವು
ಹಾ ಹಾ
ಫೋರ್ ವೀಲರ್ಗೆ
ಟೋಲ್ ಗೇಟ್ ಕಟ್ಟಿ ಹೋಗ್ಲೇಬೇಕು.
ಈ ವ್ಯಾಪಾರ ಮಾಡಕ್ ಹೋದ್ರು ಕಟ್ಬೇಕು, ಎಲ್ಲದಕ್ಕೂ ಕಟ್ಬೇಕು.
ಕಟ್ಬೇಕು. ಗದ್ದೆಗೆ ಹೋಗ್ಬೇಕಂದ್ರೆ ಕಟ್ಬೇಕು, ಪ್ರತಿಯೊಂದು ಯಾವುದಕ್ಕೊಂದು ಹೋಗ್ಬೇಕಂದ್ರೆ ಕಟ್ಟಲೇಬೇಕು.
ಎಲ್ಲದಕ್ಕೂ ಕಟ್ಟಬೇಕು. ಇಲ್ಲೆಲ್ಲ ನಮ್ದು ರೈತರ ಮೇಲೆ ಹಣೆ ಮೇಲೆ ಹಾಕೋದು.
ಹ್ಮ್ ಅಲ್ಲ, ಗದ್ದೆಗೆ ಹೋಗಕ್ಕೆ ಟೋಲ್ ಕಟ್ಟಿ ಹೋಗೋ ಪರಿಸ್ಥಿತಿ ಬಂದಿದೆ ಈ
ಅದೇ ಒಂದು ಸಮಸ್ಯೆ.
ಬಂದಿದೆ ಬಂದಿದೆ.
ನಾವು ಒಂದು ಕೆಲ್ಸಕ್ಕೆ ಹೋಗ್ಬೇಕಂದ್ರೆ, ಒಂದು ಪೇಂಟಿಂಗ್ ಕೆಲಸ ಮಾಡೋದು ನಾವು, ಒಂದು ಕೆಲ್ಸಕ್ಕೆ ಹೋಗ್ಬೇಕಂದ್ರೂ ಆ ಟೋಲ್ ಗೇಟ್ ದಾಟಿ ಹೋಗ್ಲೇಬೇಕು.
ಹ್ಮ್
ನಾವು ಹೋಗೋದು 500 ರೂಪಾಯಿ 600 ರೂಪಾಯಿ ಕೆಲಸಕ್ಕೆ. ಒಂದು ಕಾರ್ ತಗೊಂಡು ನಾವು 4 ಜನ ಹೋದ್ರೂ ಓಮಿನಿ ಆಗಲಿ ಯಾವುದು ಕಾರ್ ತೊಗೊಂಡು 70 ರೂಪಾಯಿ ಕಟ್ಟಲೇಬೇಕು.
ಓಮಿನಿ ಹೋದ್ರೆ ಓಕೆ, ಅಲ್ಲಿ ಟೋಲ್ ಕಟ್ಟಲೇಬೇಕು ನಾವು.
ಹ್ಮ್
ಒಂದು ಎರಡು ಸೈಡ್ ಬರ್ತೀವಂದರೆ ಅದೇ ಥರ ಬೇರೆ ಚಾರ್ಜಸ್ ಇದ್ದಾವೆ.
ಹ್ಮ್
ನಾವು ಒಂದು ಸೈಡ್ ಹೋಗೋದು ಒಂಥರ ಚಾರ್ಜಸ್. ಆ ಥರ ಮನೆಗಳು, ಬಿಲ್ಡಿಂಗ್.
ಒಳ್ಳೆಗ ನಿಮ್ಮೂರು ಅಂಬಳಿಗೊಳನೆ ಅಲ್ವಾ?
ಅಂಬ್ಲಿಗಳು.
ಹೆಸರು ನಿಮ್ದು?
ನಮ್ಮ ಹೆಸರು ದೇವೇಂದ್ರ ಅಂತ.
ನೋಡಿ, ದೇವೇಂದ್ರ ಅವ್ರ ಕಥೆ ಹಿಂಗಿದೆ.
ಅದೇ ಈಗ ದುಡಿಯೋದ್ರೆ ಕಟ್ಬೇಕಂದ್ರೆ ಭಾರಿ ಕಷ್ಟ ಅದು.
ಹೆಸರುಗಳಲ್ಲಿ ಮಾಡಿದ್ರೆ ಸಮಸ್ಯೆ ಇರಲ್ಲ.
ಹಾ
ನಾವು ಇಲ್ಲಿ ಲೋಕಲಲ್ಲೆಲ್ಲ ಮಾಡಿದ್ರೆ ಆಗಲ್ಲ ಅನ್ಸುತ್ತೆ.
ಇಲ್ಲಿ ನಮ್ಮ ಹಳ್ಳಿ ಸೈಡಲ್ಲಿ ಬ್ಯಾಡ್ದಿತ್ತು ಅಂತ ನಮಗೆ.
ಯಾಕಂದ್ರೆ ಇಲ್ಲಿ
ಹೌದು.
ಸ್ಟೇಟ್ ಲೆವೆಲ್
ರೈತಾಪಿ ಒಂದು ವ್ಯವಸ್ಥೆ ಇರೋದ್ರಿಂದ ಅವ್ರಿಗೆಲ್ಲರಿಗೂ ಟಾರ್ಚರೇ.
ಹಾ ಹ್ಮ್
ಟ್ಯಾಕ್ಟ್ರಿ, ಟಿಲ್ಲರ್, ಏನೇ ಒಂದು 4 ಫೋರ್ ವೀಲರ್ ತಗೊಂಡೋಗ್ಬೇಕಂದ್ರೆ ಹಿಂಸೆ.
ಈಗ ಒಂದು ತೋಟಕ್ಕೆ ಹೋಗ್ಬೇಕಂದ್ರೆ, ಗದ್ದೆ
ಹಾ
ಅದು ಬಿಟ್ರೆ ಮತ್ತೆ ಏನೂ ಇಲ್ಲ ಸರ್.
ಹೋಗ್ಬೇಕಂದ್ರೆ ಯಾವ್ದು
ಈಗ ಹಳ್ಳಿಯವರು ಅಂತ ಅಂದ್ರೆ ಮತ್ತೆ ಸ್ಥಳೀಯರು ಅಂತ ತೋರ್ಸಕ್ ಮತ್ತೆ ಎಲ್ಲ ಟೈಮಲ್ಲೂ ಆಧಾರ್ ಕಾರ್ಡ್ ಇಟ್ಕೊಂಡು ಹೋಗಕ್ಕೂ ಆಗಲ್ಲ.
ಅದು ಒಂದು ಸಮಸ್ಯೆ.
ಅದೊಂದ್
ಆಧಾರ್ ಕಾರ್ಡ್ ಎಲ್ಲಿ ಕೇಳ್ತಾರೆ ಸರ್? ನೀವು ಟೋಲ್ ಕಟ್ಟು ಹೋಗು ಅಂತ ಇರ್ತಾರೆ.
ಟೋಲ್ ಕಟ್ಬೇಕು.
ಅವ್ನು ನೀನು ಆಧಾರ್ ಕಾರ್ಡ್ ತಗೊಂಡು ಹೋಗ್ತೀನಿ ನಾನು ರೈತ ಅದು ಇದು ಏನು ಕೇಳಲ್ಲ.
ಒಟ್ಟು ನಾವು ಅಲ್ಲಿಗೆ ವೆಹಿಕಲ್ ಒಯ್ದ್ವಿ ಅಂದ್ರೆ,
ಕರೆಕ್ಟ್.
ಟೋಲ್ ಗೇಟ್ ದಾಟೋದು ನಿಂದು ಏನೈತಪ್ಪ ನಿನ್ನ ಅಮೌಂಟ್ ಕಟ್ಟು ಹೋಗ್ತಾರೆ
ನಾವು ಒಂದು ವೆಹಿಕಲ್ ಒಯ್ದ್ವಿ ಅಂದ್ರೆ ಟೋಲ್ ಗೇಟ್,
ಹಾ
ಅಷ್ಟೇ.
ಒಂದು ವೆಹಿಕಲ್ ಒಯ್ದ್ವಿ ಅಂದ್ರೆ ಟೋಲ್ ಗೇಟ್ ಕಟ್ಟಿ ಹೋಗ್ಲೇಬೇಕು. ಯಾವುದೇ ಕಾರಣಕ್ಕೂ ನಾವು ಸ್ಥಳೀಯರಂದ್ರೂ ಫ್ರೀ ಬಿಡಲ್ಲ, ಏನಿಲ್ಲ,
ಅಲ್ಲ, ಅದೇ ಅದನ್ನ ಹೇಳಿದ್ನಲ್ಲ, ಎಲ್ಲ ಟೈಮಲ್ಲೂ ಕಾರ್ಡ್ ಇಟ್ಕೊಂಡು ಯಾರಿಗೆ ಹೋಗಕ್ಕಾಗತ್ತೆ?
ಆಗಲ್ಲ ಆಗಲ್ಲ. ಈಗ ಗದ್ದೆ ಹೋಗ್ಬೇಕಂದ್ರೆ ಹಿಡ್ಕೊಂಡು ಹೋಗಕ್ಕಾಗತ್ತೆ, ಅದೇ ಸಮಸ್ಯೆ.
ಬ್ಯಾಡ್ದಿತ್ತು. ತುಂಬಾ ಹಳ್ಳಿ ಅಲ್ವಾ ಅದು. ಅದ್ರಲ್ಲಿ ಶಿಕಾರಿಪುರ ಅಂತದಂತೂ ರೈತಾಪಿ ಜನರು
ಜನರೇ
ಜನ ಜನ
ಹಾ
ಹೆದರುಗಳಲ್ಲಿ
ಜಾಸ್ತಿ ಇರೋದು
ಭಾರಿ ಓಡಾಡ್ತೀರ
ಮಾಡ್ಲಿ ಸರ್, ನಮಗೇನು ಪ್ರಾಬ್ಲಮ್
ಶಿಕಾರಿಪುರ ತಾಲೂಕಲ್ಲೆಲ್ಲ
ನೀವು.
ಇಲ್ಲ, ರಾಷ್ಟ್ರೀಯ ಹೆದರುಗಳಲ್ಲಿ ಮಾಡ್ಲಿ.
ರೈತ.
ಹೌದು,
ಅದು ಬಿಟ್ಟು ಇಲ್ಲಿ ಲೋಕಲಲ್ಲಿ ಮಾಡ್ತೀನಿ ಅಂದ್ರೆ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಯಾರು ಇಲ್ಲ ಸರ್.
ಯಾರೂ ಇಲ್ಲ.
ಎಲ್ಲ ಏನ್ ರೈತಾಪಿ ಬಿಟ್ರೆ ಮತ್ತೆ ಯಾರು ಇಲ್ಲ ಇಲ್ಲಿ.
ಜಸ್ಟ್ ಏನು ರೈತಾಪಿ ಒಂದೇ.
ಶಿಕಾರಿಪುರದಲ್ಲಿ ಭಾರಿ ಆತಂಕ. 2 ಟೋಲು.
ಇಲ್ಲಿ ಬಿಡ್ತಾರೆ, ಮತ್ತೆ ಮುಂದೆ ಶಿವಮೊಗ್ಗ ಸವಳಂಗ
ಹಾ ಸರ್, ಆ ಥರ ಅಷ್ಟೊಂದು ಟೋಲ್ ಮಾಡ್ಕೊಂಡು ಏನ್ ಮಾಡೋಣ? ಈಗ ಸಾಗರದಲ್ಲಿ ಮಾಡ್ಬೇಕು ಅನ್ಕೊಂಡ್ರು, ಅದು ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ಏನ್ ಮಾಡ್ಬೇಕು ಎಲ್ಲರೂ?
ಒಟ್ಟು ಏನು ಸರ್ಕಾರಕ್ಕೆ ಒಂದು ಇದು ತುಂಬಬೇಕು,
ಇಲ್ಲ, ಮಾಡಬಾರ್ದಿತ್ತು. ರೈತರ ಶಾಪನೇ ಜಾಸ್ತಿ ಆಗ್ಬಿಡುತ್ತೆ ಇಲ್ಲಿ.
ಭಾರಿ ಕಷ್ಟ ಐತೆ ಅದು.
ಹೌದು.